ನಿನ್ನೆ ಬಾಂಬ್ ಬ್ಲಾಸ್ಟ್ ಆಗಿದೆ ಸರ್. ಪ್ರತಿ ಬಾಂಬ್ ಬ್ಲಾಸ್ಟ್ಗಳು ಕೂಡ ಚುನಾವಣೆಯ ಸಂದರ್ಭದಲ್ಲೇ ಆಗ್ತವೆ. ಕಾಂಗ್ರೆಸ್ ಅದನ್ನ ಯಾವ ರೀತಿಯಲ್ಲಿ ವಿಶ್ಲೇಷಣೆ ಮಾಡುತ್ತೆ sir, as a senior politician?
See, bomb blast ಆಗಬಾರದು. ಈಗ ನೋಡಿ, ಅಮಾಯಕ ಜನ ಸತ್ತಿದ್ದಾರೆ. ಒಂದು ಪತ್ರಿಕೆಯಲ್ಲಿ ಹದಿಮೂರು ಜನ ಅಂತ ಬರ್ತದೆ, ಒಂದು ಪತ್ರಿಕೆಯಲ್ಲಿ ಎಂಟು ಜನ ಅಂತ ಬರ್ತದೆ.
ಇಲ್ಲ, ಚುನಾವಣೆಗಳ ಸಂದರ್ಭದಲ್ಲಿ ಆಗುತ್ತಲ್ಲ ಸರ್.
ಎಷ್ಟೇ ಜನ ಸತ್ತಿರಲಿ, ಅದು ಜನರ ಪ್ರಾಣ ಕಳ್ಕೊಳ್ಳೋದು ಇದೆಯಲ್ಲ. ಕಾರ್ ಬ್ಲಾಸ್ಟು ಎಂಥದ್ದು ಕೆಂಪು ಕೋಟೆ ಹತ್ರನೇ ಆಗಿದೆ. ಅದು ಆಗಬಾರದು. ಚುನಾವಣಾ ಸಂದರ್ಭದಲ್ಲಿ ಆಗಿರೋದು ಅದಕ್ಕೆ ನೋಡಬೇಕು ನಾನು.
ಪ್ರತಿ ಸಲ ಹಾಗೆ ಆಗಿದೆಯಲ್ಲ ಸರ್. ಪುಲ್ವಾಮಾ ಕೂಡ ಚುನಾವಣೆ ಸಂದರ್ಭದಲ್ಲಿ ಆಯಿತು.
ಅದಕ್ಕೆ ಮಾಹಿತಿ ಇಲ್ಲ, ತನಿಖೆ ಮಾಡಲಿ, ತನಿಖೆ ಮಾಡಿ ಸತ್ಯಾಂಶ ಹೊರಬರ್ಬೇಕು.
ಇದು ಫೇಲ್ಯೂರ್ ಅಂತಿದ್ದೀರಾ ಸರ್?
ಅಲ್ಲ, ಭದ್ರತಾ ವೈಫಲ್ಯ ಅನ್ಸರ್ ಸರ್, ಭದ್ರತಾ ವೈಫಲ್ಯ.
ಸರ್, ಭದ್ರತಾ ವೈಫಲ್ಯ ಅಂತೀರಿ, ಭದ್ರತಾ ವೈಫಲ್ಯ ಅಂತ ಅನ್ನಿಸ್ತಾ
ಆ ಇಲ್ಲ, ನಾನು ಇನ್ನೂ ಅದ್ರ ಬಗ್ಗೆ ತನಿಖೆ ಮಾಡಿಸ್ಬೇಕು.
ಸರ್, ಯಾಕಂದ್ರೆ ಘಟನೆ ಆಗಿ ಸರ್ ಘಟನೆ ಆಗಿರೋದು ಘಟನೆ ಆಗಿರೋದು ಕೆಂಪು ಕೋಟೆ ಹತ್ರ ಮತ್ತೆ ಉಪರಾಷ್ಟ್ರಪತಿಗಳ ಮನೆಯಿಂದ ಹದಿಮೂರು ಕಿಲೋಮೀಟರ್ ದೂರದಲ್ಲಿ ಆಗಿರುವಂತಹ ಘಟನೆ ಸರ್ ಇದು.
ಮಾಹಿತಿ ಎಲ್ಲ.
ಹಾಗಾಗಿ
ಹೌದಪ್ಪ, ಕೆಂಪು ಕೋಟೆ ಇರೋದೇ ಅಲ್ಲಿ ಅಲ್ವಾ?
ಅದಕ್ಕೆ ಭದ್ರತಾ ಅಲ್ಲ ಆಗಿದೆಯಲ್ಲ ಸರ್, ಅದಕ್ಕೆ ಭದ್ರತಾ ಲೋಪದ
ಪ್ರೈಮ್ ಮಿನಿಸ್ಟರ್ ಮನೆ ಹತ್ರ. Fail security.
ಭದ್ರತಾ ಭದ್ರತಾ ಫೇಲ್ಯೂರಿಂದ ಆಗಿದೆ. ಈಗ ನಾನು ನಿನ್ನೆ ಹೇಳಿದ್ದೀನಿ, ನನ್ನ ಸಿಂಪತಿ ಸತ್ತವರ ಕುಟುಂಬಗಳ ಜೊತೆಯಲ್ಲಿ ಇದೆ ಅಂತ ಹೇಳಿದ್ದೀನಿ. ಈಗ ಸದ್ಯಕ್ಕೆ ಇಷ್ಟೇ ಹೇಳೋದು. ಭದ್ರತಾ ವೈಫಲ್ಯ ಆಗಿದೆಯೇ ಇಲ್ವಾ ಅಂತಕ್ಕಂಥದ್ದನ್ನು ನೋಡಬೇಕು.
ಓಕೆ, ಬಿಹಾರದ ಚುನಾವಣೆ ಇದೆ ಸರ್, ಅದ್ರ ಮೇಲೆ ಪರಿಣಾಮ ಬೀರುತ್ತಾ ಅಂತ ಇವತ್ತು ಚುನಾವಣೆ ನಡೀತಾ ಇದೆ.
ಇವತ್ತು ಚುನಾವಣೆ ನಡೀತಾ ಇದೆಯಲ್ಲ,
ಹಾ, ಅದೇ ಅದ್ರ ಮೇಲೆ ಏನಾದ್ರು ಪರಿಣಾಮ ಬೀರುತ್ತಾ ಇಂಥ ಘಟನೆಗಳು ಅಂತ? ಯಾಕಂದ್ರೆ ಹಿಂದಿನ ಇದರಲ್ಲಿ ಈ ತರ ಪರಿಣಾಮ ಬೀರಿತ್ತು ಅಂತ ಘಟನೆಗಳು.
ಬೀರೋ ಸಾಧ್ಯತೆ ಇದೆ.
ಅಲ್ಲ, ಪಾಸಿಟಿವ್ ಅಲ್ಲಿ ಆರ್ ನೆಗೆಟಿವ್ಲಿ ಅದು ಬಿಜೆಪಿ ಫೇವರ್ ಆಗಿ ಬೀರುವ ಸಾಧ್ಯತೆನಾ, ಕಾಂಗ್ರೆಸ್ ಫೇವರ್ ಆಗಿ ಬೀರುವ ಸಾಧ್ಯತೆ?
ಬಿಜೆಪಿ ವಿರುದ್ಧ
ಸರಿ ತಗೋ.
ಸರ್, ಈಗ ಭಾರತ ಹಿಂದೂ ರಾಷ್ಟ್ರ ಅಂತ ಹೇಳ್ತಾ ಇದ್ದಾರೆ, ಹಿಂದೂ ರಾಷ್ಟ್ರ ಆಗೋ ಸಾಧ್ಯತೆ ಇದೆಯಾ ಅಂತ?
ಆ
ಈಗ ಭಾರತ ಹಿಂದೂ ರಾಷ್ಟ್ರ ಅಂತ ಹೇಳ್ತಾ ಇದ್ದಾರೆ Mohan bhagwat, ಹಿಂದೂ ರಾಷ್ಟ್ರ.
ಇದು ಮೊದಲಿಂದ ಜನಸಂಘದಿಂದ Rss ನವರಿಂದ ಹೇಳ್ ಮೊದಲಿಂದ ಹೇಳ್ತಾ ಇದ್ದಾರೆ ಹಿಂದೂ ರಾಷ್ಟ್ರ ಮಾಡಬೇಕು ಅಂತೇಳಿ. It is not possi possible. ನಮ್ಮ ದೇಶ ಬಹುತ್ವ ಇರ್ತಕ್ಕಂಥ ದೇಶ, ಬಹುತ್ವ ದೇಶ. ಇಲ್ಲಿ ಎಲ್ಲ ಧರ್ಮಗಳಿದ್ದಾವೆ, ಜಾತಿಯವರಿದ್ದಾರೆ, ಎಲ್ಲ ಸಂಸ್ಕೃತಿಗಳಿದ್ದಾವೆ, ಎಲ್ಲ ಭಾಷೆಗಳಿದ್ದಾವೆ. ಅದರಿಂದ ಬಹುತ್ವ ಇದು.
ಒಂದೇ ಥರ ಇಲ್ಲ. ಅದರಿಂದ ಎಲ್ಲರನ್ನೂ ಒಳಗೊಳ್ತಕ್ಕಂಥ ದೇಶ ಆಗಿರೋದ್ರಿಂದ ನಾವು ಅದಕ್ಕೆ ಬಹುತ್ವ ದೇಶ ಅಂತ ಕರಿತೀವಿ.
ಸರ್, ನಮಗೆ ಕ್ಲಾಸಿಕಲ್ ಕನ್ನಡ ಸ್ಟೇಟಸ್ ಸಿಕ್ಕಿ
ಏ ತಾಳಪ್ಪ ಹೆಣ್ಮಗಳು,
ಹದಿನೇಳು ವರ್ಷ ಆಯ್ತು ಸರ್.
ಏ ತಾಳ್ರಿ.
ಕ್ಲಾಸಿಕಲ್ ಕ್ಲಾಸಿಕಲ್ ಕನ್ನಡ ಸ್ಟೇಟಸ್ ಸಿಕ್ಕ ಹದಿನೇಳು ವರ್ಷ ಆಗಿದೆ. ನಿಮ್ಮ ಹೋಮ್ ಡಿಸ್ಟ್ರಿಕ್ಟ್ ಅಲ್ಲೇನೆ ಕ್ಲಾಸಿಕಲ್ ಕನ್ನಡ ಸೆಂಟರ್ ಇದೆ, ಅದು ಇಲ್ಲಿವರೆಗೂ ಕೂಡ ಅದಕ್ಕೆ ಅದರದೇ ಆದಂತ ಒಂದು ಲ್ಯಾಂಡ್ ಇಲ್ಲ, ಅಟಾನಮಸ್ ಸ್ಟೇಟಸ್ ಸಿಕ್ಕಿಲ್ಲ. ಸೊ ತಾವು ಸಿ ಎಂ ಆಗಿರೋ ಟೈಮಲ್ಲೇ ಇದು ಆಗ್ಬೋದಾ ಸರ್? ಲ್ಯಾಂಡ್ ಸಿಗ್ಬೋದಾ ಸರ್
ಯಾವುದು
ಕನ್ನಡ ಶಾಸ್ತ್ರೀಯ ಭಾಷೆ ಆಗಿ ಹನ್ನೆರಡು ವರ್ಷ ಆಯಿತು.
ಕ್ಲಾಸಿಕಲ್ ಕನ್ನಡ ಸೆಂಟರ್ಗೆ?
ಭೂಮಿ
ಶಾಸ್ತ್ರೀಯ ಭಾಷೆ, ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿದೆ.
ಸಿಕ್ಕಿದೆ, ಆದ್ರೆ ಬಿಲ್ಡಿಂಗ್ ಇಲ್ಲ ಸರ್. ಅದರದೇ ಆದ ಬಿಲ್ಡಿಂಗು ಮತ್ತೆ ಅಟಾನಮಸ್ ಸ್ಟೇಟಸ್
ಮೈ ಮೈಸೂರಿನಲ್ಲೇ ಪ್ರಾರಂಭ ಮಾಡಿದೀವಲ್ಲಮ್ಮ.
ಇಲ್ಲ. ಅದರದೇ ಆದಂತ ಬಿಲ್ಡಿಂಗು ಮತ್ತೆ ಲ್ಯಾಂಡ್,
ಆದರೆ ಕೇಂದ್ರ ಸರ್ಕಾರ ಬೇರೆ ಹಿಂದಿ,
ತಮಿಳಿಗೆ ಕೊಟ್ಟಾಗ
ತಮಿಳು ಅದಕ್ಕೆ ಕೊಡ್ತಾ ಇರ್ತಕ್ಕಂಥದ್ದು ನಮಗೆ ನಮ್ಮ ರಾಜ್ಯಕ್ಕೆ ಸಿಕ್ಕಿಲ್ಲ.
autonomous.
Sir, ಈಗ
sir, ಈಗ ಸೆಂಟ್ರಲ್ ಗೌರ್ಮೆಂಟ್ ಎತ್ತಿನಹೊಳೆ ಪ್ರಾಜೆಕ್ಟ್ಗೆ ತಾತ್ಕಾಲಿಕವಾಗಿ ಬ್ರೇಕ್ ಹಾಕಿದೆ. ಏನಾದರೂ ಮತ್ತೆ ಪತ್ರ ಏನಾದ್ರು ಬಂದಿದೆ ಎತ್ತಿನಹೊಳೆ ಪ್ರಾಜೆಕ್ಟ್ಗೆ?
ಯಾವುದು ಏನು ಬಿಡ್
ಎತ್ತಿನಹೊಳೆ ಪ್ರಾಜೆಕ್ಟ್ನಲ್ಲಿ ಬಹಳಷ್ಟು ಲೋಪಗಳಾಗಿದ್ದಾವೆ, ಹಾಗಾಗಿ ಅದಕ್ಕೆ ಬ್ರೇಕ್ ಬೇಡ, ಈಗ ಸದ್ಯ ಕಂಟಿನ್ಯೂ ಮಾಡೋದು ಬೇಡ ಅಂತ ಹೇಳಿ ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಹೇಳಿದ್ರು.
ಯಾರು ಹೇಳುದು? ಅವ್ರು ಯಾರು ಹೇಳಕ್ಕೆ? ಸೆಂಟ್ರಲ್ ಗೌರ್ಮೆಂಟ್ ಹೇಳಿಲ್ಲ, ಹೇಳೋದು ಇಲ್ಲ.
ಸರ್ ಈಗ ಹಿಂದೂ ರಾಷ್ಟ್ರದ ಬಗ್ಗೆ ಮಾತಾಡೋಂಥವ್ರು ಅಸಮಾನತೆ ಮತ್ತೆ ಅಸ್ಪೃಶ್ಯತೆ ಬಗ್ಗೆ ಮಾತಾಡೋದಿಲ್ವಲ್ಲ?
ಆ
ಹಿಂದೂ ರಾಷ್ಟ್ರದ ಬಗ್ಗೆ ಮಾತಾಡೋಂಥವ್ರು ಅಸಮಾನತೆ ಮತ್ತೆ ಅಸ್ಪೃಶ್ಯತೆ ಬಗ್ಗೆ ಮಾತಾಡೋದಿಲ್ವಲ್ಲ?
ಅದ್ರ ಬಗ್ಗೆ ಮಾತಾಡಲ್ಲ.
ಅದನ್ನೇ ಬರೆದು ಬಿಡಿ.
ಯಾಕಂತಂದ್ರೆ ಅಸಮಾನತೆ ಬಗ್ಗೆ ಮಾತಾಡ್ತಾ ಇಲ್ಲ, ಅಸ್ಪೃಶ್ಯತೆ ಬಗ್ಗೆ ಮಾತಾಡ್ತಾ ಇಲ್ಲ, ಹಿಂದೂ ರಾಷ್ಟ್ರದ ಬಗ್ಗೆ ಮಾತಾಡ್ತಾರೆ. ಬರೀರಿ ನೀವು.
ಸರಿ, ಸೋಶಿಯೋ ಎಕನಾಮಿಕ್ ಸರ್ವೆ ಮಾಡ್ತಿದ್ದೀರಿ sir, but there are many people on the street, at least ten thousand people who do not have documents at all.
ಸರ್, ಸ್ಕೂಲಲ್ಲಿ ಸರ್
Ration card ಇಲ್ಲ, ಏನಿಲ್ಲ. ಸೊ ಹಾಗೆ ಅವರಿಗೆ ಯಾವುದೇ ಭಾಗ್ಯ ಅನುಕೂಲನೂ ಸಿಗ್ತಾ ಇಲ್ಲ. ಜೊತೆಗೆ they not part of the socio economic ಸರ್ವೆನಲ್ಲಿ ಅವ್ರು ಭಾಗವಹಿಸೇ ಇಲ್ಲ. So they are the real poor, because since you want to know the real status of real poor people, ಅದ್ರ ಬಗ್ಗೆ ಏನಾದ್ರೂ ಒಂದು ಸರ್ವೆ ಆಗ್ಬೋದಾ? ಯಾರಿಗೆ ಡಾಕ್ಯುಮೆಂಟ್ಸ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ಭಾಗ್ಯ ಸಿಗ್ತಾ ಇಲ್ಲ ಅಂತವ್ರದ್ದು ಒಂದು ಸರ್ವೆ ಆಗ್ ಸರ್ ನೋಡಿ ಸರ್, ಇದೊಂದು there is ಒಂದು ಅಸ್ಟಿಮೇಟ್
ಯಾರು ಹೇಳಿದ್ರಮ್ಮ? ನೋಡಮ್ಮ, ಕೇಂದ್ರ ಸರ್ಕಾರ ಕೊಡ್ತಕ್ಕಂಥದ್ದು ಬರೀ ಐದು ಸಾವಿರ ಚಿಲ್ಲರೆ ಕೋಟಿ, ಐದು ಸಾವಿರ ಚಿಲ್ಲರೆ ಕೋಟಿ. ನಾವು ಕೊಡ್ತಾ ಇರ್ತಕ್ಕಂಥದ್ದು ಇಪ್ಪತ್ತು ಸಾವಿರ ಚಿಲ್ಲರೆ ಕೋಟಿ. ಸಬ್ಸಿಡಿನ ಕೊಡ್ತಾ ಇರ್ತಕ್ಕಂಥದ್ದು, ಮಾಸಿಕ ವೇತನ ಕೊಡ್ತಕ್ಕಂಥದ್ದು, ಸಬ್ಸಿಡಿ ಕೊಡ್ತಕ್ಕಂಥದ್ದು. ಬರೀ ಇದ್ರ ಸಬ್ಸಿಡಿ ಇದೆಯಲ್ಲ, ಬೋರ್ವೆಲ್ಗಳು ಸಬ್ಸಿಡಿ ಇಪ್ಪತ್ತು ಸಾವಿರ ಕೋಟಿ ಕೊಡ್ತಾ ಇದ್ದೀವಿ.
ಸರ್ ಎಲ್ಲ ಕೊಡ್ತಾ ಇದ್ದೀರಿ ಸರ್, ಆದ್ರೆ ಯಾರು ರೀಚ್ ಆಗ್ಬೇಕು ಅವ್ರಿಗೆ ರೀಚ್ ಆಗ್ತಾ ಇಲ್ಲ ಅಂತ.
ನಿನ್ನೆ ಸ್ಕೂಲಲ್ಲಿ ಒಂದು ರ್ಯಾಗಿಂಗ್ ಆಗಿದೆ ಸರ್. ಒಂದು ಮಗುಗೆ ಬಹಳ ಗಂಭೀರವಾಗಿ ಗಾಯ ಆಗಿದೆ ಸರ್. ಪೊಲೀಸವರು ತನಿಖೆ ಮಾಡೋದಕ್ಕೂ ಸಹ ಕಂಪ್ಲೇಂಟ್ ತಗೊಳ್ಳೋದಕ್ಕೆ ಸಾಕಷ್ಟು ಡಿಲೇ ಮಾಡಿದ್ದಾರೆ ಸರ್. ಅದು ರ್ಯಾಗಿಂಗ್ ಕೇಸ್ ಸರ್, ತುಮಕೂರಲ್ಲಿ ನಿನ್ನೆ ಎಲ್ಲೋ ಆಯ್ತು ಸರ್.
ಏನ
ಜ್ವರ ಆಗಿದೆ.
ಎಫ್ ಐ ಆರ್ ಮಾಡಿದ್ದಾರೆ.
ಮಾಧ್ಯಮಗಳ
ಎಫ್ I R ಆಗಿದೆ.
ಮೈಸೂರಲ್ಲಿ ರೌಡಿಸಂ ಕೂಡ ಜಾಸ್ತಿ ಆಗ್ತಾ ಇದೆ.
ಅದಕ್ಕೆ ಈಗ ಕ್ರಮ ತಗೋಬೇಕು ಅಂತ ಎಲ್ಲ ಹೇಳಿದ್ದೀನಿ. ರೌಡಿಗಳನ್ನೆಲ್ಲ ಕರೆದು, ಆ ಪೊಲೀಸ್ ಸ್ಟೇಷನ್ ಕರೆದು ಅವ್ರಿಗೆಲ್ಲ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ರೌಡಿಸಮ್ ಮಾಡಿದ್ರೆ ಅವ್ರ ಮೇಲೆ ಕೂಡಲೇ ಕ್ರಿಮಿನಲ್ ಆಕ್ಟಿವಿಟೀಸ್ ತಪ್ಪಿಸ್ಲಿಕ್ಕೆ ಏನೇನು ಬೇಕು ಮಾಡ್ಬೇಕು.
ಸರ್, ಈಗ ಸರ್ ನಿನ್ನೆ
ಅಶೋಕ್ ಅವರೆಲ್ಲ ಅಲ್ಲಿ ಪ್ರೊಟೆಸ್ಟ್ ಮಾಡಿದ್ದಾರೆ ಸರ್ ಬ್ಯಾಂಗ್ಳೂರಲ್ಲಿ.
ಏನಂತ?
ಅಂದ್ರೆ ಜೈಲೆಲ್ಲ ಭಯೋತ್ಪಾದಕರಿಗೆ ಸ್ವರ್ಗ ಆಗೋಗಿದೆ ಅಂತ ಹೇಳ್ಬಿಟ್ಟು
ಸರ್ ನೇರವಾಗಿ
ಈಗ ಹೋಗಿ ಡೆಲ್ಲಿ ಡೆಲ್ಲಿಗೆ ಹೋಗಿ ಪ್ರೊಟೆಸ್ಟ್ ಮಾಡಲಿ.
ಸರ್
ಬ್ಲಾಸ್ಟ್ ಆಗಿದೆಯಲ್ಲಪ್ಪ, ಡೆಲ್ಲಿಗೆ ಹೋಗಿ ಪ್ರೊಟೆಸ್ಟ್ ಮಾಡಲಿ.
ಅಲ್ಲಲ್ಲ, ಕುಮಾರಸ್ವಾಮಿ ಅವರು ಸರ್, ಕುಮಾರಸ್ವಾಮಿ ಅವರು ನೇರವಾಗಿ ವಿಧಾನಸೌಧ ಒಳಗಡೆ ಭಯೋತ್ಪಾದಕರಿದ್ದಾರೆ ಅಂತ ಹೇಳಿದ್ದಾರೆ.
ಆ
ವಿಧಾನಸೌಧ ಒಳಗಡೆ ಭಯೋತ್ಪಾದಕರಿದ್ದಾರೆ ಅನ್ನುವಂತ ಮಾತು ಹೇಳಿದ್ದಾರೆ ಕುಮಾರಸ್ವಾಮಿ ಅವರು ನಿನ್ನೆ.
ಯಾರು? ಅದಕ್ಕೆಲ್ಲ ಉತ್ತರ ಕೊಡಕ್ ಹೋಗಲ್ಲ. ಸಿ, ಭಯೋತ್ಪಾದಕರು ಯಾರು ಅಂತ ಹೇಳ್ಬೇಕು, ನಂಬರ್ ಒನ್. ಸುಮ್ಮನೆ ಇವೆಲ್ಲ ಹಿಟ್ ಅಂಡ್ ರನ್ ಕೇಸ್ಗಳು. ಭಯೋತ್ಪಾದಕರು ಇದ್ದಾರೆ ಅಂತಂದ್ರೆ ಕಾಂಗ್ರೆಸ್ನಲ್ಲೇ ಇದ್ದಾರೆ ಅಂತಲ್ಲ. ವಿಧಾನಸೌಧ ಅಂತ ಇನ್ಯಾರು? ನಾವೇ ಇಲ್ವೇನ್ರಿ ಇರೋದು? ಅವ್ರಿದಾರ?